ವೀಕ್ಷಕರೇ, ಪರ್ಫೆಕ್ಟ್ ನ್ಯೂಸ್ಗೆ ಸ್ವಾಗತ. ನಾನು BS Sanadi. ಈ ಕಳೆದ ಒಂದು 5-6 ತಿಂಗಳಿಂದ ಏನ್ ನಡೆದಿತ್ತು ರಾಜಕಾರಣದ ಜಂಜಾಟ, ಅದು ಬೆಳಗಾವಿ ಜಿಲ್ಲೆಯಲ್ಲಿ ಅಥವಾ ಹುಕ್ಕೇರಿ ತಾಲೂಕಿನಲ್ಲಿ, ಅದು ಇವತ್ತು ಸಂಪೂರ್ಣ ಮುಗಿದು ಹೋಗಿದ್ದು. ಏನೋ ಒಂದು ಈ ಚುನಾವಣೆ ಏನಾಯಿತು, ಇದು ಒಂದು ಮುಖಂಡರ ಚುನಾವಣೆ ಅಂತ ನಾವು ಖಡಾಖಂಡಿತವಾಗಿ ಅಥವಾ ನೇರವಾಗಿ ಹೇಳ್ಬೋದು. ಯಾಕಂದ್ರೆ ಯಾವುದೇ ನಾಯಕರನ್ನ ಅಥವಾ ಒಂದು ಪಕ್ಷದ ಮುಖಂಡರನ್ನ ವೇದಿಕೆ ಮೇಲೆ ಪಟ್ಟಾಭಿಷೇಕ ಮಾಡುವ ಸಲುವಾಗಿ ಮಾಡಿದಂತ ಚುನಾವಣೆ ಇದಾಗಿತ್ತು. ಆದ್ರೆ ಈಗ ನಿಜವಾಗಿಯೂ ಬರ್ತಾ ಇರತಕ್ಕಂಥ ಚುನಾವಣೆ ಈ ಕಾರ್ಯಕರ್ತರ ಮತ್ತು ಪಕ್ಷದ ಅನುಯಾಯಿಗಳ ಒಂದು ಚುನಾವಣೆ ಅಂತ ಹೇಳ್ಬೋದು. ಯಾಕಂದ್ರೆ ಈಗಾಗಲೇ ನಾನು ಹೇಳಿದಂತೆ ಮುಖಂಡರ ಚುನಾವಣೆ ಮುಗಿದು ಹೋಗಿದ್ದು, ಇಲ್ಲಿ ಬಹಳಷ್ಟು ರಾಜಕಾರಣದ ಮುಖಂಡರು ಇಲ್ಲಿ ಅತಂತ್ರ ಕೂಡ ಆದ್ರು, ಜನರ ವಿಶ್ವಾಸವನ್ನು ಕೂಡ ಕಳೆದುಕೊಂಡ್ರು. ತಾವು ಯಾವ ಸ್ವಾರ್ಥಕ್ಕಾಗಿ ಯಾರ ಜೊತೆ ಕೈ ಜೋಡಿಸಿದ್ದೇವೆ ಅನ್ನೋದನ್ನ ತಾವೇ ನಿರೂಪಿಸಿ ತಾವೇ ಅವಮಾನಕ್ಕೆ ಕೂಡ ಒಳಗಾದ್ರು. ಈಗ ಬರ್ತಕ್ಕಂಥ ಒಂದು ಕಾರ್ಯಕರ್ತರ ಚುನಾವಣೆ ಅಂತಂದ್ರೆ ಮುಂದೆ ಬರ್ತಕ್ಕಂಥ ಜಿಲ್ಲಾ ಪಂಚಾಯತ್, ತಾಲೂಕಾ ಪಂಚಾಯತ್, ಸ್ಥಳೀಯ ನಗರ ಸಂಸ್ಥೆಗಳ ಚುನಾವಣೆ ಏನಾಗ್ತಾ ಇದೆ ಅಥವಾ ಗ್ರಾಮ ಪಂಚಾಯತಿ ಚುನಾವಣೆ ಏನಾಗ್ತಾ ಇದೆ, ಇವರನ್ನೇ ನಂಬಿಕೊಂಡು ಸ್ಥಳೀಯ ಮಟ್ಟದಲ್ಲಿ ಏನ್ ರಾಜಕಾರಣವನ್ನ ಮಾಡ್ತಾ ಇದ್ರು ಅಥವಾ ಅವರ ಹಿಂಬಾಲಕರಾಗಿ ಕಾರ್ಯಕರ್ತರಾಗಿ ಏನು ಗುರುತಿಸಿಕೊಂಡಿದ್ರು, ಅವರನ್ನ ಈ ಚುನಾವಣೆಯಲ್ಲಿ ಸ್ಪರ್ಧಿಸಿ ಅವರನ್ನ ಯಾವ ರೀತಿಯಾಗಿ ಆಯ್ಕೆ ಮಾಡಿಕೊಳ್ಳುವ ಜವಾಬ್ದಾರಿಯನ್ನ ಈ ಮುಖಂಡರು ತೆಗೆದುಕೊಳ್ತಾರೆ ಅಂತಕ್ಕಂಥದ್ದನ್ನ ನೋಡ್ಬೇಕಾಗಿದೆ. ಕಾರಣ ಏನಂತಂದ್ರೆ ಇದುವರೆಗೆ ಒಂದು ತಮ್ಮ ಸ್ವಾರ್ಥಕ್ಕಾಗಿ ಈ ರಾಜಕಾರಣಿಗಳು ಒಂದು ಪಕ್ಷದ ಮುಖಂಡ ಇನ್ನೊಂದೊಂದು ಪಕ್ಷದ ಮುಖಂಡರೊಂದಿಗೆ, ಆ ಪಕ್ಷದ ಮುಖಂಡ ಮತ್ತೊಬ್ಬ ಪಕ್ಷದ ಮುಖಂಡರೊಂದಿಗೆ ಕೈ ಜೋಡಿಸಿ ಒಳ ಒಪ್ಪಂದದ ರಾಜಕಾರಣವನ್ನು ಮಾಡ್ತಾ ಇದ್ರು. ಅದು ಖಂಡಿತ ಈ ಚುನಾವಣೆಯಲ್ಲಿ ವರ್ಕೌಟ್ ಆಗೋದಿಲ್ಲ. ತಾಲೂಕಾ, ಜಿಲ್ಲೆ ಅಥವಾ ಈ ರಾಜ್ಯವನ್ನ ಆಳಬೇಕು ಅಂತ ಹೇಳಿ ಏನು ಹೊರಡ್ತಾ ಇದ್ರು, ಆ ಮುಖಂಡರೆಲ್ಲ ಸೇರಿ ಇವತ್ತು ಕಾರ್ಯಕರ್ತರನ್ನ ಗೆಲ್ಲಿಸುವುದರ ಮೂಲಕ ಅಥವಾ ಯಾವ್ಯಾವ ಪಕ್ಷದ ಒಂದು ಬಿಫಾರ್ಮ್ ಅಲ್ಲಿ ಚುನಾವಣೆಯನ್ನ ಮಾಡ್ತಾರೆ ಆ ಪಕ್ಷಗಳನ್ನ ಗೆಲ್ಲಿಸಿ ಅಧಿಕಾರಕ್ಕೆ ತರ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಮಾಡುವುದರ ಮೂಲಕ ಇವರು ಯಾವ ಪಕ್ಷದಲ್ಲಿದ್ದಾರೆ ಆ ಪಕ್ಷಕ್ಕೆ ನಿಷ್ಠೆಯನ್ನು ತೋರಿಸಲಿ ಎಂಬುದೇ ನಮ್ಮ ಸಾಮಾಜಿಕ ಕಳಕಳಿಯಾಗಿದೆ. ನಾವು ಜಿಲ್ಲಾ ರಾಜಕಾರಣದ ಬಗ್ಗೆ ಅಥವಾ ಉದಾಹರಣೆಗೆ ತೆಗೆದುಕೊಳ್ಳಬೇಕಾದ್ರೆ Satish jarkiholi ಕಾಂಗ್ರೆಸ್ ಪಕ್ಷದ ಮುಖಂಡರು, ಆದ್ರೆ ಅವರು ಕೈ ಜೋಡಿಸಿದ್ದು ಬಿಜೆಪಿಯ ಅಣ್ಣಾ ಸಾಹೇಬ್ ಜೊಲ್ಲೆ ಅವರ ಜೊತೆಗೆ. ಅದೇ ರೀತಿಯಾಗಿ ರಮೇಶ್ ಕತ್ತಿ ಅವರು ಚಿಕ್ಕೋಡಿ ಪಾರ್ಲಿಮೆಂಟ್ ನ ಮಾಜಿ ಬಿಜೆಪಿ ಸಂಸದರು ಕೂಡ, ಆದ್ರೆ ಅವರು ಇಲ್ಲಿ ಕೈ ಜೋಡಿಸಿದ್ದು ಮಾಜಿ ಸಚಿವ AB Patil ಅವರ ಜೊತೆಗೆ. ಇಲ್ಲಿ AB Patil ಕಾಂಗ್ರೆಸ್ನವರು. ಆದ್ರೆ ಕಾಂಗ್ರೆಸ್ಸಿನ Satish jarkiholi ಮತ್ತು ಅಣ್ಣಾ ಸಾಹೇಬ್ ಜೊಲ್ಲೆ ಮತ್ತು ಬಿಜೆಪಿಯ ರಮೇಶ್ ಕತ್ತಿ ಮತ್ತು ಕಾಂಗ್ರೆಸ್ನ AB Patil ಇವರು ಒಂದು ಒಳ ಒಪ್ಪಂದದ ರಾಜಕಾರಣ ಮಾಡುವುದರ ಮೂಲಕ ಯಾರು ಯಾವ ಪಕ್ಷದ ಮುಖಂಡರು ಅನ್ನೋದು ಕೂಡ ಈ ಕ್ಷೇತ್ರದ ಜನಕ್ಕೆ ಅಥವಾ ಈ ಜಿಲ್ಲೆಯ ಜನತೆ ಕನ್ಫ್ಯೂಸ್ ಆಗಿದೆ. ಈ ಬಗ್ಗೆ ನಾವು ಸಾರ್ವಜನಿಕವಾಗಿ ಚರ್ಚೆ ಮಾಡೋದಕ್ಕಿಂತ ಇವರನ್ನೇ ಪ್ರಶ್ನೆ ಮಾಡಿದರೆ ಹೇಳ್ತಾರೆ ಅದು ಒಂದು ಸಹಕಾರ ರಂಗದ ಚುನಾವಣೆ ಆಗಿತ್ತು, ಹೀಗಾಗಿ ಇಲ್ಲಿ ಪಕ್ಷಗಳು ಗಣನೆಗೆ ಬರೋದಿಲ್ಲ, ಇಲ್ಲಿ ಯಾವುದೇ ಸಹಕಾರ ರಂಗದಲ್ಲಿ ಪಕ್ಷಗಳ ಪಾತ್ರ ಅಷ್ಟೊಂದು ಗಣನೀಯವಾಗಿ ಬರೋದಿಲ್ಲ ಅಂತ ಹೇಳಿದ್ರು. ಹಾಗಿದ್ರೆ ಈಗ ಇವರಿಗೆ ಸವಾಲಾಗಿ ಬರ್ತಕ್ಕಂಥ ಮುಂದಿನ ಚುನಾವಣೆಗಳು ಅಂದ್ರೆ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕಾ ಪಂಚಾಯತ್ ಚುನಾವಣೆಗಳು, ಇದು ಯಾವುದೇ ಒಂದು ರಾಜಕೀಯ ಪಕ್ಷದ ಚುನಾವಣೆಯ ಚಿಹ್ನೆ ಇಲ್ಲದೆ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಇವರು ಯಾವ್ಯಾವ ಪಕ್ಷದಲ್ಲಿ ಗುರುತಿಸಿಕೊಂಡಿದ್ದಾರೆ ಅವರು ಒಂದೇ ವೇದಿಕೆ ಮೇಲೆ ಬಂದು ತಮ್ಮ ಪಕ್ಷವನ್ನು ಅಧಿಕಾರಕ್ಕೆ ತರುವ ನಿಟ್ಟಿನಲ್ಲಿ ಪ್ರಯತ್ನ ಮಾಡಲಿ ಅಂತ ಹೇಳಿ ನಾವು ಕೂಡ ಆಶಿಸ್ತಾ ಇದ್ದೀವಿ. ಈ ರಾಜಕೀಯ ಮುಖಂಡರಿಗೆ ನಾನು ಹೇಳೋದಿಷ್ಟೇ, ನಿಮ್ಮ ಅನುಕೂಲಕ್ಕಾಗಿ ಏನು ಕಳೆದ ಚುನಾವಣೆಗಳನ್ನ ಮಾಡಿದ್ರೆ ಇದು ಕಪ್ಪು ಬಸಿ ಚುನಾವಣೆ ಅಲ್ಲ, ಬಳಿಚೂರು ಸಿಂಬಲ್ ಮೇಲೆ ನಡೀತಕ್ಕಂಥ ಚುನಾವಣೆ ಅಲ್ಲ, ಸಿಲಿಂಡರ್ ಚುನಾವಣೆ ಒಂದು ಸಿಂಬಲ್ ಚುನಾವಣೆ ಅಲ್ಲ, ಅಥವಾ ಒಂದು ಬ್ಯಾಟದ ಸಿಂಬಲ್ ಪಡೆದುಕೊಂಡಂತ ಚುನಾವಣೆ ಅಲ್ಲ. ನಿಮ್ಮ ನಿಮ್ಮ ಪಕ್ಷಗಳಲ್ಲಿ ನೀವೇನಿದ್ದೀರೋ ಆ ರಾಜಕೀಯ ಪಕ್ಷಗಳ ಅಧಿಕೃತ ಚಿಹ್ನೆಯ ಮೇಲೆ ನಡೀತಕ್ಕಂಥ ಚುನಾವಣೆ. ಅಂದ್ರೆ ಕಾಂಗ್ರೆಸ್ದವರು ಕೈ ಚಿಹ್ನೆಯ ಮೇಲೆ ಮತ್ತು ಬಿಜೆಪಿಯವರು ಕಮಲದ ಚಿಹ್ನೆಯ ಮೇಲೆ ಈ ಚುನಾವಣೆಯನ್ನ ಮಾಡಬೇಕಾಗ್ತಾ ಇದೆ. ಇಲ್ಲಿ ತಾವೇನಾದ್ರೂ ತಮ್ಮ ಸ್ವಾರ್ಥಕ್ಕಾಗಿ ಮತ್ತೆ ಏನಾದ್ರೂ ಒಳ ಒಪ್ಪಂದವನ್ನು ಮಾಡಿಕೊಂಡಿದ್ರೆ ಖಂಡಿತವಾಗಿಯೂ ನಿಮ್ಮನ್ನ ಜನ ರಾಜಕಾರಣದಿಂದ ಸಂಪೂರ್ಣವಾಗಿ ಹೊರಗಿಡ್ತಾರೆ. ನಿಮ್ಮ ಒಳ ಒಪ್ಪಂದದ ರಾಜಕಾರಣದ ಫಲವಾಗಿ ಇಡೀ ಬೆಳಗಾವಿ ಜಿಲ್ಲೆಯ ಅನೇಕ ಯುವಕರ ರಾಜಕೀಯ ಭವಿಷ್ಯ ಕೂಡ ಹಾಳಾಗಿ ಹೋಗಿದೆ. ಅವರು ರಾಜಕೀಯ ಆಸಕ್ತಿಯನ್ನ ಕಳೆದುಕೊಂಡಿದ್ದಾರೆ. ಜನ ಕೂಡ ಇವರನ್ನ ರಾಜಕೀಯವಾಗಿ ನಂಬುವ ಸ್ಥಿತಿಯಲ್ಲಿಲ್ಲ. ಕಾರಣ ಏನಂತಂದ್ರೆ ತಮ್ಮ ನಾಯಕರನ್ನ ಖುಷಿಪಡಿಸುವ ಸಲುವಾಗಿ ತಮ್ಮ ಸ್ವಾರ್ಥದ ರಾಜಕಾರಣನ ಪಕ್ಕಕ್ಕಿಟ್ಟು ನಿಸ್ವಾರ್ಥದಿಂದ ನಮ್ಮ ರಾಜಕೀಯ ಮುಖಂಡರಿಗೆ ಅನುಕೂಲ ಆಗಲಿ ಅಂತ ಹೇಳಿ ಕಾಂಗ್ರೆಸ್ನವರು ಬಿಜೆಪಿ ಜೊತೆ, ಬಿಜೆಪಿ ಅವರು ಕಾಂಗ್ರೆಸ್ ಜೊತೆ ಏನೋ ಒಂದು ಹೊಂದಾಣಿಕೆ ಚುನಾವಣೆಯನ್ನ ನಿಮ್ಮ ಕಾರ್ಯಕರ್ತರ ಕಡೆಯಿಂದ ನೀವು ಮಾಡಿಸಿದ್ರಿ. ಆ ಕಾರ್ಯಕರ್ತರ ಅಥವಾ ಎರಡನೇ ಹಂತದ ಮುಖಂಡರ ರಾಜಕೀಯ ಭವಿಷ್ಯ ಸಂಪೂರ್ಣವಾಗಿ ಮಣ್ಣು ಪಾಲಾಗಿ ಹೋಗಿದೆ. ಮತ್ತು ಇಂತಹ ರಾಜಕೀಯ ನಾಯಕರ ಮೇಲಿನ ವಿಶ್ವಾಸವನ್ನು ಸ್ಥಳೀಯ ಮಟ್ಟದಲ್ಲಿ ಜನ ಕೂಡ ಕಳೆದುಕೊಂಡಿದ್ದಾರೆ. ಇವರನ್ನು ಕೂಡ ಅವರು ರಾಜಕೀಯ ನಾಯಕರು ಅಂತ ಹೇಳಿ ಒಪ್ಕೊಳ್ಳೋದಕ್ಕೆ ಖಂಡಿತ ಸಿದ್ಧರಿಲ್ಲ. ಅಂದ್ರೆ ಇದರರ್ಥ ಚಿಕ್ಕೋಡಿ ಒಂದು ಲೋಕಸಭೆಗೆ ನಾವು ಸೀಮಿತವಾಗಿ ವಿಚಾರ ಮಾಡೋದಾದ್ರೆ ಎ ಬಿ ಪಾಟೀಲ್ ಮತ್ತು Satish jarkiholi ಇಬ್ರು ಒಂದೇ ಪಕ್ಷದಲ್ಲಿ ಗುರುತಿಸಿಕೊಂಡಿರೋದ್ರಿಂದ, ಅಂದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಇರೋದ್ರಿಂದ, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಹಿತವನ್ನ ಕಾಯಬೇಕಾದ್ರೆ ಇವರಿಬ್ಬರು ಕೂಡ ಒಂದೇ ವೇದಿಕೆ ಮೇಲೆ ಬಂದು ತಮ್ಮ ಪಕ್ಷಕ್ಕೆ ಬದ್ಧತೆಯನ್ನ ಪ್ರದರ್ಶನ ಮಾಡಲಿ, ಪಕ್ಷ ನಿಷ್ಠೆಯನ್ನ ಸಾಬೀತುಪಡಿಸಲಿ, ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚಿನ ಸ್ಥಾನಗಳನ್ನ ಗೆಲ್ಲಿಸಿಕೊಳ್ಳುವ ನಿಟ್ಟಿನಲ್ಲಿ ಇವರಿಬ್ಬರು ಕೂಡ ಹಿಂದಿನ ದ್ವೇಷವನ್ನ ಮರೆತು ಒಂದೇ ಚುನಾವಣೆ, ನಾವು ಮಾಡ್ತಕ್ಕಂಥ ಚುನಾವಣೆ ನಮ್ಮ ಪಕ್ಷಕ್ಕೆ ಅನುಕೂಲ ಆಗಲಿ ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ಚುನಾವಣೆಯನ್ನ ಮಾಡಿದ್ರೆ ಇವರು ರಾಜಕೀಯ ನಿಷ್ಠೆಗೆ ಒಳಗಾಗಿದ್ದಾರೆ ಅಂತ ಹೇಳ್ಬೋದು. ಇಲ್ಲ ಅಂತಂದ್ರೆ ಕಾಂಗ್ರೆಸ್ ಇದ್ಕೊಂಡು ಬಿಜೆಪಿಗೆ ಅಥವಾ ಬಿಜೆಪಿಯಲ್ಲಿ ಇದ್ಕೊಂಡು ಕಾಂಗ್ರೆಸ್ ನೀವೇನಾದ್ರೂ ಮಾಡಿದ್ರೆ ನಿಮ್ಮನ್ನ ಯಾವ ಕಾರಣಕ್ಕೂ ಈ ಕ್ಷೇತ್ರದ, ಈ ಜಿಲ್ಲೆಯ ಯಾವ ನಾಗರಿಕರು ಕೂಡ ಕ್ಷಮೆ ಮಾಡೋದಿಲ್ಲ. ಅದೇ ರೀತಿಯಾಗಿ ಒಂದೇ ಸಮಾಜದ ಇಬ್ಬರು ಪ್ರಮುಖ ಮುಖಂಡರು ಒಂದೇ ಪಕ್ಷದಲ್ಲಿ ಗುರುತಿಸಿಕೊಂಡಿದ್ರು. ಅಂದ್ರೆ ಇಲ್ಲಿ ಅಣ್ಣಾ ಸಾಹೇಬ್ ಜೊಲ್ಲೆ ಮತ್ತು ರಮೇಶ್ ಕತ್ತಿ ಅವರು ಬಿಜೆಪಿಯಲ್ಲಿ ಇದ್ದುಕೊಂಡು ಕಾಂಗ್ರೆಸ್ನೊಂದಿಗೆ ಒಳ ಒಪ್ಪಂದವನ್ನು ಅವರು ಮಾಡಿಕೊಂಡ್ರು, ಇವರು ಮಾಡಿಕೊಂಡ್ರು. ಹೀಗಾಗಿ ಬಿಜೆಪಿ ಇವರ ಮೇಲೆ ಏನೋ ಒಂದು ವಿಶ್ವಾಸವನ್ನು ಇಟ್ಟಿದೆ ಅಥವಾ ಇವರನ್ನೇ ನಂಬಿ ಬಿಜೆಪಿಯಲ್ಲಿ ಇರ್ತಕ್ಕಂಥ ಕಾರ್ಯಕರ್ತರ ಭವಿಷ್ಯದ ದೃಷ್ಟಿಯಿಂದ ಅಣ್ಣಾ ಸಾಹೇಬ್ ಜೊಲ್ಲೆ ಮತ್ತು ರಮೇಶ್ ಕತ್ತಿ ಕೂಡ ಒಂದಾಗಿ ಚುನಾವಣೆ ಮಾಡಿದ್ರೆ ಇವರು ಪಕ್ಷ ನಿಷ್ಠೆಗೆ ಬದ್ಧರಾಗಿದ್ದಾರೆ ಅಂತ ಹೇಳ್ಬೋದು. ಇಲ್ಲ ಅಂತಂದ್ರೆ ಇದು ಪಕ್ಷಕ್ಕೆ ಮಾಡ್ತಕ್ಕಂಥ ಒಂದು ಮಲತಾಯಿ ಧೋರಣೆ ಅಂತ ಹೇಳಿ ಖಡಾಖಂಡಿತವಾಗಿ ನಾವು ಹೇಳ್ಬೇಕಾಗುತ್ತದೆ. ಇನ್ನೊಂದು ವಿಷಯವನ್ನ ಈ ಜಿಲ್ಲಾ ಪಂಚಾಯತ್, ತಾಲೂಕಾ ಪಂಚಾಯತ್ ಮತ್ತು ಸ್ಥಳೀಯ ಸಂಸ್ಥೆಗಳ ಚುನಾವಣೆಯನ್ನು ಗಮನದಲ್ಲಿಟ್ಟುಕೊಂಡಾಗ ಇದು ನಿಮ್ಮ ಮನೆಯ ಚುನಾವಣೆ ಅಲ್ಲ ಅಥವಾ ನಿಮ್ಮನ್ನು ಪಟ್ಟಾಭಿಷೇಕ ಮಾಡುವ ಚುನಾವಣೆ ಆಗಿರೋದಿಲ್ಲ. ನಿಮ್ಮ ಹಿಂಬಾಲಕರ, ನಿಮ್ಮ ಪಕ್ಷದ ಕಾರ್ಯಕರ್ತರ, ನಿಮ್ಮನ್ನೇ ನಂಬಿಕೊಂಡಿರೋ ಅನುಯಾಯಿಗಳನ್ನ ಗೆಲ್ಲಿಸುವ ಚುನಾವಣೆ ಆಗಿರೋದ್ರಿಂದ ನಿಮ್ಮ ಮನೆಯವರಿಗೆ ದಯವಿಟ್ಟು ಆದ್ಯತೆಯನ್ನ ಕೊಡಕ್ ಹೋಗ್ಬೇಡಿ. ಈಗಾಗಲೇ ನಿಮ್ಮ ಮನೆಯ ಅಷ್ಟು ಕುಟುಂಬದ ಸದಸ್ಯರು ಹೆಚ್ಚು ಕಡಿಮೆ ಒಂದೊಂದು ರಾಜಕಾರಣದ ಹುದ್ದೆಯಲ್ಲಿದ್ದಾರೆ, ಒಂದೊಂದು ಸ್ಥಾನಮಾನದಲ್ಲಿದ್ದಾರೆ. ಇಂತಹ ಸಂದರ್ಭದಲ್ಲಿ ನೀವು ಕಾರ್ಯಕರ್ತರಿಗೆ ಒಂದು ಜವಾಬ್ದಾರಿಯುತ ಸ್ಥಾನವನ್ನು ಕೊಡುವುದರ ಮೂಲಕ ಕಾರ್ಯಕರ್ತರ ಪರವಾಗಿ ನಾವಿದ್ದೇವೆ ಅಂತಕ್ಕಂಥ ಸಂದೇಶವನ್ನ ನೀಡುವಂತ ಒಂದು ಅವಕಾಶ ಈ ರಾಜಕೀಯ ಮುಖಂಡರ ಮುಂದೆ ಬಂದಿದೆ. ಈಗಾಗಲೇ ನಿಮ್ಮನ್ನೇ ನಂಬಿಕೊಂಡಂತ ಅನೇಕ ಕಾರ್ಯಕರ್ತರು ಒಂದು ರಾಜಕೀಯ ಜೈಲಿಗೆ ಒಳಪಟ್ಟಿದ್ದಾರೆ ಅಂತ ಹೇಳ್ಬೋದು. ಇಂತಹ ರಾಜಕೀಯ ಜೈಲಿನಿಂದ ಕಾರ್ಯಕರ್ತರನ್ನ ಮುಕ್ತಿಗೊಳಿಸಬೇಕಾದ್ರೆ ನಿಮ್ಮ ನಿಮ್ಮ ಪಕ್ಷಕ್ಕೆ ಬದ್ಧವಾಗಿ ನಿಮ್ಮ ನಿಮ್ಮ ನಾಯಕರ ಒಂದು ವಿಶ್ವಾಸಕ್ಕೆ ಚ್ಯುತಿ ತರದ ರೀತಿಯಲ್ಲಿ ನೀವು ಚುನಾವಣೆಯನ್ನ ಮಾಡುವುದರ ಮೂಲಕ ನಿಮ್ಮನ್ನೇ ನಂಬಿಕೊಂಡಿರುವಂತಹ ಅಸಂಖ್ಯಾತ ರಾಜಕೀಯ ಕಾರ್ಯಕರ್ತರನ್ನ ನೀವು ಹೆಣೆದಿರ್ತಕ್ಕಂಥ ರಾಜಕೀಯ ಜೈಲಿನಿಂದ ಇವರನ್ನ ಮುಕ್ತಿ ಮಾಡಿಸಿ. ಈ ರಾಜಕೀಯ ಜೈಲು ಅಂತಂದ್ರೆ ಅಷ್ಟೊಂದು ಈಸಿಯಾಗಿರೋದಿಲ್ಲ. ನಿಜವಾದ ಒಂದು ಕ್ರೈಮ್ ಮಾಡಿ ಜೈಲಿಗೆ ಹೋದಂತ ವ್ಯಕ್ತಿ ಜಾಮೀನಿನ ಮೇಲೆ ಹೊರಗಾದ್ರೂ ಬರ್ಬೋದು. ಆದ್ರೆ ನಿಮ್ಮ ಕಪಿಮುಷ್ಟಿಯಲ್ಲಿ ಸಿಕ್ಕಂತ ಕಾರ್ಯಕರ್ತರು ನೀವು ಹೆಣೆದಿರ್ತಕ್ಕಂಥ ರಾಜಕೀಯ ಜೈಲಿನಿಂದ ಹೊರಗೆ ಬರೋದಕ್ಕೆ ಸಾಧ್ಯ ಆಗದೆ ವಿಲಿ ವಿಲಿ ಒದ್ದಾಡ್ತಾ ಇದ್ದಾರೆ. ಹುಕ್ಕೇರಿ ವಿಧಾನಸಭಾ ಮತಕ್ಷೇತ್ರದ ಸಂಕೇಶ್ವರ ಬ್ಲಾಕ್ ಅಧ್ಯಕ್ಷರಾಗಿರ್ತಕ್ಕಂಥ ಸಂತೋಷ್ ಮುಡ್ಸಿ ಮತ್ತು ಮಾಜಿ ಸಚಿವ ಎ ಬಿ ಪಾಟೀಲ್ರು ಇವರು ಪರಸ್ಪರ ಒಬ್ಬರ ನಡುವೆ ಒಬ್ಬರಿಗೆ ಸಾಮ್ಯತೆ ಇಲ್ಲ. ಇವರು ಯಾವತ್ತು ಇಬ್ರು ಒಟ್ಟಿಗೆ ಸೇರ್ಕೊಂಡು ಪಕ್ಷ ಸಂಘಟನೆ ಬಗ್ಗೆ ಎಂದಿಗೂ ಕೂಡ ಚರ್ಚೆಯನ್ನ ಮಾಡಿಲ್ಲ. ಈ ಬ್ಲಾಕ್ ಅಧ್ಯಕ್ಷ ಸಂತೋಷ್ ಮುಡ್ಸಿಯ ಮುಖ Satish jarkiholi ಅವರ ಕಡೆಗಿದ್ರೆ, ಎ ಬಿ ಪಾಟೀಲ್ ಅವರು ಬ್ಲಾಕ್ ಅಧ್ಯಕ್ಷ ಏನು ಹುಕ್ಕೇರಿ ಅವರು ವಿಜಯರವರು ಇದ್ದಾರೆ, ಅವ್ರ ಜೊತೆ ಮಾತ್ರ ಸೇರ್ಕೊಂಡು ಇವರು ಇಲ್ಲಿ ಪಕ್ಷ ಸಂಘಟನೆಗೆ ಆದ್ಯತೆಯನ್ನ ಕೊಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಬಿಜೆಪಿಯ ಬ್ಲಾಕ್ ಅಧ್ಯಕ್ಷ ಯಾರು ಅನ್ನೋದು ಕೂಡ ಈ ಹುಕ್ಕೇರಿ ಮತಕ್ಷೇತ್ರದ ಜನತೆಗೆ ಗೊತ್ತಿಲ್ಲ. ಇದ್ರು ಹೆಸರಿಗಿದ್ರು ಕೂಡ ಅದು ಎಲ್ಲವೂ ಸಂಪೂರ್ಣವಾಗಿ ಬಿಜೆಪಿ ಅಂತಂದ್ರೆ ಕತ್ತಿಮಯವಾಗಿ ಬಿಟ್ಟಿದೆ. ಇವರೆಲ್ಲರೂ ಕೂಡ ಪಕ್ಷದ ವಿಷಯಕ್ಕೆ ಬಂದಾಗ ಆಂತರಿಕವಾಗಿ ಇವರು ಇವರೇ ಕೂತ್ಕೊಂಡು ಚರ್ಚೆ ಮಾಡುವುದರ ಮೂಲಕ ಪಕ್ಷದ ಹಿತವನ್ನ ಕಾಪಾಡುವುದರ ಜೊತೆಗೆ ಇವರನ್ನೇ ನಂಬಿಕೊಂಡು ರಾಜಕಾರಣ ಮಾಡ್ತಕ್ಕಂಥ ಇವರ ಕಾರ್ಯಕರ್ತರಿಗೆ, ಅಭಿಮಾನಿಗಳಿಗೆ ಒಂದು ಸ್ಪಷ್ಟ ಸಂದೇಶವನ್ನ ನೀಡಿ ಆ ಪಕ್ಷವನ್ನ ಬೆಳೆಸುವ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡಿದ್ದೇ ಆದರೆ ಇವರಿಗೆ ಒಂದು ರಾಜಕೀಯ ನೈತಿಕತೆ ಇದೆ ಅಂತ ಹೇಳ್ಬೋದು. ಯಾಕಂದ್ರೆ ನಾವು ಈಗ ಏನ್ ನೋಡ್ತಾ ಇದ್ದೀವಿ, ಈ ಏನು ಜಿಲ್ಲೆಯ 4 ಜನ ಪ್ರಮುಖ ಮುಖಂಡರಿದ್ದಾರೆ, ಇವರೆಲ್ಲರೂ ಕೂಡ ಒಂದೊಂದು ಕಾನ್ಸೆಪ್ಟ್ ಮೇಲೆ ರಾಜಕಾರಣವನ್ನು ಮಾಡ್ತಾ ಇದ್ದಾರೆ. 2028ರನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ಆ ರಾಜಕೀಯ ಕಾನ್ಸೆಪ್ಟ್ ಮೇಲೆ Satish jarkiholi ಅವರಿದ್ದಾರೆ. ಕ್ಷೇತ್ರ ಪುನರ್ವಿಂಗಡಣೆ ಲೆಕ್ಕಾಚಾರದಲ್ಲಿ ರಾಜಕಾರಣವನ್ನ ಮಾಡಿಕೊಂಡು ಕತ್ತಿ ಕುಟುಂಬದವರಿದ್ದಾರೆ. ಅದೇ ರೀತಿಯಾಗಿ ನಂದೆಲ್ಲ ಮುಗಿತೋಯ್ತು, ನಂದು ಮುಗಿದ ಮೇಲೆ ನನ್ನ ಕುಟುಂಬಕ್ಕಾದ್ರೂ ಒಳ್ಳೇದಾಗ್ಲಿ, ನನ್ನ ಮಗಳಿಗಾದ್ರೂ ಒಳ್ಳೇದಾಗ್ಲಿ ಅಂತ ಹೇಳಿ ಎ ಬಿ ಪಾಟೀಲ್ ರಾಜಕೀಯ ತಂತ್ರವನ್ನ ಉಳಿಸ್ತಾ ಇದ್ದಾರೆ. ಇದು ಎಲ್ಲದರ ಮಧ್ಯದಲ್ಲಿ ಅಣ್ಣಾ ಸಾಹೇಬ್ ಜೊಲ್ಲೆ ಏನ್ DCC bank ಅಧ್ಯಕ್ಷರಾದ್ರು, ಏನೇ ಆಗಲಿ ನನ್ನ ವ್ಯವಹಾರಕ್ಕೆ ತೊಂದರೆ ಆಗ್ಬಾರ್ದು, ನನ್ನ ಬಿಸ್ನೆಸ್ ಡೆವಲಪ್ಮೆಂಟ್ ಆಗ್ಬೇಕು, ನನ್ನ ಸಂಘ ಸಂಸ್ಥೆಗಳು ಬೆಳಿಬೇಕು, ನನ್ನ ಇಡೀ ಜಿಲ್ಲೆಯ ಜನತೆ ಗುರುತಿಸುವಂತಾಗಬೇಕು, ನಾವೊಬ್ಬ ಈ ಜಿಲ್ಲೆಯ ಭವಿಷ್ಯದ ಡಾಮಿನೆಂಟ್ ಲೀಡರ್ ಆಗ್ಬೇಕಂತೇಳಿ ಅವ್ರು ತಮ್ಮದೇ ಆದಂತಹ ಅಜೆಂಡಾವನ್ನು ಇಟ್ಕೊಂಡು ಅವ್ರು ಕೂಡ ರಾಜಕಾರಣವನ್ನು ಮಾಡ್ತಾ ಇದ್ದಾರೆ. ಇವರಿವರ ಸ್ವಾರ್ಥಕ್ಕೆ ಇವರು ಮಾಡ್ತಕ್ಕಂತ ರಾಜಕಾರಣಕ್ಕೆ ಇನ್ಯಾರು ಯಾಕೆ ಬಲಿಯಾಗ್ಬೇಕು? ಇಷ್ಟೆಲ್ಲಾ ಜಂಜಾಟಗಳ ಮಧ್ಯದಲ್ಲಿ ಇನ್ನೊಂದು ವಿಚಿತ್ರ ಮತ್ತು ರಹಸ್ಯವಾದ ಒಂದು ಕಥೆ ಇದೆ. ಏನಂತಂದ್ರೆ, ಏನೋ ಒಂದು ಜಾರಕಿಹೊಳಿಯ ಪರವಾಗಿ ಗುರುತಿಸಿಕೊಂಡಂತ ಬಿಜೆಪಿಯ ಹಿಂಬಾಲಕರು ಅಥವಾ ಕತ್ತಿಯ ಜೊತೆ ಗುರುತಿಸಿಕೊಂಡಂತ ಕಾಂಗ್ರೆಸ್ಸಿನ ಮುಖಂಡರು, ಅಂದ್ರೆ ಇಲ್ಲಿ ಕೆಲವ್ರದ್ದು ಅಂತಲ್ಲ, ಕೆಲವೊಂದು ಮುಖಂಡರ ದೋನ್ ನಂಬರ್ ದಂಧೆಗಳೇನಿದೆ, ಆ ದೋನ್ ನಂಬರ್ಗಳ ದಂಧೆಯ ರಕ್ಷಣೆಗಾಗಿ ಯಾವ್ದಾದ್ರು ಒಬ್ಬ ರಾಜಕೀಯ ನಾಯಕನ ಆಶ್ರಯ ಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಒಬ್ರು ಅವ್ರಿಗೆ ಗುಲಾಮರಾಗಿದ್ದಾರೆ, ಇನ್ನುಳಿದವರು ಇವರು ಗುಲಾಮರಾಗಿದ್ದಾರೆ. ಅದು ಇವರ ಮಧ್ಯದಲ್ಲಿ ಕಾರ್ಯಕರ್ತರ ರಾಜಕಾರಣ ಏನ ಹಾಳಾಗಿ ಹೋಗ್ತಾ ಇದೆ. ಇದನ್ನ ಮತ್ತೆ ವಾಪಸ್ ಅದೇ ದಾರಿಗೆ ತರೋದಕ್ಕೆ ತುಂಬಾ ಸಮಯ ಕೊಡಬೇಕಾಗುತ್ತದೆ. ಇವೆಲ್ಲವನ್ನ ನಾವು ಗಮನಿಸಿದಾಗ ಯಾರ್ಯಾರೋ ಸ್ವಾರ್ಥಕ್ಕಾಗಿ ಪವಿತ್ರವಾದಂತ ರಾಜಕಾರಣದ ಮಾನ ಮರ್ಯಾದೆ ಹಾಳಾಗುವುದರ ಜೊತೆಗೆ ಜನ ರಾಜಕಾರಣದ ಮೇಲೆ ಇಟ್ಟಂತ ಅಥವಾ ರಾಜಕೀಯ ನಾಯಕರ ಮೇಲೆ ಇಟ್ಟಂತ ವಿಶ್ವಾಸ ಹಾಳಾಗಬಾರ್ದು ಅಂತಕ್ಕಂತ ಒಂದು ಸಾಮಾಜಿಕ ಬದ್ಧತೆಗೆ ಅನುಗುಣವಾಗಿ ನಮ್ಮ ವಾಹಿನಿ ಕಳಕಳಿಯಿಂದ ಈ ಮಾತನ್ನ ತಮ್ಮ ಗಮನಕ್ಕೆ ತರ್ತಾ ಇದೆ. ನಾವು ಹೇಳ್ತಾ ಇರೋದಿಷ್ಟೇ, ನೀವು ಯಾವುದೇ ಪಕ್ಷದಲ್ಲಿ ಇದ್ದುಕೊಂಡು ಆ ಪಕ್ಷಕ್ಕೆ ನ್ಯಾಯವನ್ನು ಕೊಡುವುದರ ಮೂಲಕ ನಿಮ್ಮ ರಕ್ಷಣೆಗಾಗಿ ನಿಂತಂತ ಕಾರ್ಯಕರ್ತರ ರಾಜಕೀಯ ಭವಿಷ್ಯವನ್ನ ಬೆಳಗಿಸುವ ನಿಟ್ಟಿನಲ್ಲಿ ತಾವು ಪ್ರಯತ್ನವನ್ನ ಮಾಡಿದ್ದೆ ಆದ್ರೆ ರಾಜಕಾರಣದ ಮೇಲೆ ಜನ ಏನ್ ಕಳೆದುಕೊಳ್ತಾ ಇದ್ದಾರೆ ಆ ನಂಬಿಕೆ ಮತ್ತೆ ವಾಪಸ್ ಬಂದು ರಾಜಕಾರಣ ಅಂತಂದ್ರೆ ಜನಸೇವೆಗಾಗಿದೆ ಅನ್ನೋದನ್ನ ಪ್ರೂವ್ ಮಾಡುವಂತ ಒಂದು ಗುರುತರವಾದಂತ ಜವಾಬ್ದಾರಿ ನಿಮ್ಮ ಮೇಲಿದೆ ಅಂತ ಹೇಳ್ತಾ ಈ ರಾಜಕೀಯ ನಾಯಕರ ಕಿವಿ ಹಿಂಡುವಂತ ಒಂದು ಕೆಲಸವನ್ನ ನಮ್ಮ ವಾಹಿನಿ ಮಾಡ್ತಾ ಇದೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿ, ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮ ಬೆನ್ನೆಲುಬಾಗಿ ನಿಲ್ಲುವುದರ ಮೂಲಕ ನೀವು ನಮ್ಗೆ ಮತ್ತಷ್ಟು ಶಕ್ತಿಯನ್ನು ತುಂಬಲಿ ಅಂತ ಹೇಳಿ ವೀಕ್ಷಕರಲ್ಲಿ ವಿನಂತಿಸ್ತಾ ಇದ್ದೀನಿ.